ಶಬರಿಮಲೈಗೆ ತೆರಳುತ್ತಿದ್ದ ಮಂಡ್ಯದ ಭಕ್ತರ ಬಸ್ ಪಲ್ಟಿ, ಮೂವತ್ತ್ಮೂರು ಭಕ್ತರು ಪ್ರಾಣಾಪಾಯದಿಂದ ಎಸ್ಕೇಪ್. ಶಬರಿಮಲೈ ದರ್ಶನಕ್ಕೆ ತೆರಳುತ್ತಿದ್ದ ಅಯ್ಯಪ್ಪ ಭಕ್ತರ ಬಸ್ ಕೇರಳದ ಎರಿಮಲೈ ತಟ್ಟಿಪಿಟ್ಟಂ ಬಳಿ ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿಯಾಗಿದೆ. ಇನ್ನು ಬಸ್ನಲ್ಲಿದ್ದಂತಹ ಮೂವತ್ತ್ಮೂರು ಮಾಲಾಧಾರಿಗಳು ಪ್ರಾಣಾಪಾಯದಿಂದ ಪಾರಾಗಿದ್ದು, ಕೆಲವರಿಗೆ ಮಾತ್ರ ಸಣ್ಣ ಪುಟ್ಟ ಗಾಯಗಳಾಗಿವೆ. ಗಾಯಾಳುಗಳಿಗೆ ಸ್ಥಳೀಯ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ನೀಡಲಾಗಿದೆ. ಈ ಬಸ್ ಕೆಆರ್ಪೇಟೆ ತಾಲೂಕಿನ ಯಾಲದಹಳ್ಳಿ ಕೊಪ್ಪಲು ಗ್ರಾಮದ ಭಕ್ತರನ್ನ ಕೊಂಡೊಯ್ಯುತ್ತಿತ್ತು. ಘಟನೆ ಸ್ಥಳಕ್ಕೆ ಎರಿಮಲೈ ಪೊಲೀಸರು ಭೇಟಿ ನೀಡಿ ಎನ್ಕ್ವೈರಿ ನಡೆಸಿದ್ದಾರೆ. ಗಾಯಾಳುಗಳ ಸ್ಥಿತಿ ವಿಚಾರಿಸಿದ ಮಂಡ್ಯ ಶಾಸಕ ಎಚ್ ಟಿ ಮಂಜು ಅವರು ಅಗತ್ಯ ಸಹಾಯಕ್ಕಾಗಿ ಸಂಪರ್ಕಿಸಬೇಕೆಂದು ಸಲಹೆಯನ್ನು ನೀಡಿದ್ದಾರೆ. ಶಬರಿಮಲೆಯಲ್ಲಿ ವೈಕುಂಠ ಏಕಾದಶಿ, ಟಿಟಿಡಿಯಿಂದ ಶುಭ ಸುದ್ದಿ. ಡಿಸೆಂಬರ್ ಮೂವತ್ತರಿಂದ ಹತ್ತು ದಿನಗಳ ಕಾಲ ವೈಕುಂಠ ಏಕಾದಶಿ ಸಂದರ್ಭದಲ್ಲಿ ವೈಕುಂಠ ದ್ವಾರದ ದರ್ಶನಕ್ಕೆ ಭಕ್ತರಿಗೆ ಅವಕಾಶ ನೀಡುವುದಾಗಿ ಟಿಟಿಡಿ ಘೋಷಿಸಿದೆ. ಒಟ್ಟು ನೂರ ಎಂಬತ್ತೆರಡು ಗಂಟೆಗಳ ದರ್ಶನದಲ್ಲಿ ನೂರ ಅರವತ್ನಾಲ್ಕು ಗಂಟೆಗಳು ಸಾಮಾನ್ಯ ಭಕ್ತರಿಗೆ ಮೀಸಲಿಡಲಾಗುತ್ತದೆ ಎಂದು ಟಿಟಿಡಿ ಅಧ್ಯಕ್ಷ ಬಿ ಆರ್ ನಾಯ್ಡು ಅವರು ತಿಳಿಸಿದ್ದಾರೆ. Bureau report, Kannada Janashree news, Mandya.